ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಂದೆ ಇರ್ತಕ್ಕಂಥ ನೋಡಿ ಒಂದು ಛತ್ರಿ ಮರ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ನಾವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದಿದ್ದ ಸಂದರ್ಭದಲ್ಲಿ ಈ ಮರ ಬಹಳ ಪೊಟ್ರೆ ಬಂದು ಛತ್ರಿ ಮರ ತುಂಬಾ ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇತ್ತು. ನಾವು ಇದನ್ನ ಗಮನ ಹರಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತೆ ಮಾಧ್ಯಮಗಳ ಮುಖಾಂತರ ಏನು ಹಂಚ್ಕೊಂಡಿದ್ವಿ ನಮ್ಮ ಒಂದು ಸಂದೇಶವನ್ನ, ಆ ಸಂದೇಶಕ್ಕೆ ಇವತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ನಿಮ್ಗೆ ಹೇಳಿರೋದು, ಅನುಮತಿ ಕೊಟ್ಟಿರೋದು? ಮೈಸೂರು ಮೈಸೂರು ಮಹಾನಗರ ಪಾಲಿಕೆಯಿಂದ ಇವರಿಗೆ ಮರ ಕಡಿಯಲು ಮತ್ತೆ ತೆರವುಗೊಳಿಸಲು ಅನುಮತಿ ಕೊಟ್ಟು ಇವತ್ತು ಮರವನ್ನ ತೆರವುಗೊಳಿಸ್ತಾ ಇದ್ದಾರೆ. ಇದೇ ರೀತಿ ಚಾಮರಾಜ ಡಬಲ್ ರೋಡು ಮತ್ತೆ ಬನ್ನಿಮಂಟಪದ ರೋಡು ಮತ್ತೆ ವಸ್ತು ಪ್ರದರ್ಶನದ ರೋಡ್ಗಳಲ್ಲಿ ಸುಮಾರು ಕೊಂಬೆಗಳು ಒಣಗಿ ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಅಂತ ಮರಗಳನ್ನ ದಯಮಾಡಿ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು, ನಗರಾಭಿವೃದ್ಧಿ ಪ್ರಾಧಿಕಾರದವರಾಗಿರ್ಬೋದು ಮತ್ತೆ ಅರಣ್ಯ ಅಧಿಕಾರಿಗಳಾಗಿರ್ಬೋದು, ದಯಮಾಡಿ ತೆರವುಗೊಳಿಸಿ ನಾಳೆ ಆಗುವಂಥ ಅನಾಹುತಗಳನ್ನ ತಪ್ಪಿಸ್ಬೇಕು ಹಾಗೂ ಮತ್ತೆ ಉತ್ತಮ ಗುಣಮಟ್ಟದ ಸಸಿಗಳನ್ನ ಆ ಜಾಗದಲ್ಲಿ ನೆಡಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾರು ಇವತ್ತು ನಿನ್ನೆ ನೋಡಿದಂತ ನಮ್ಮ ಸುದ್ದಿಯನ್ನ ನಿನ್ನೆ ನೋಡಿ ಇವತ್ತು ಏನು ಜಾಗೃತರಾಗಿ ಮರವನ್ನ ತೆರವುಗೊಳಿಸ್ತಾ ಇದ್ರಿ. ಇದೇ ರೀತಿ ಮೈಸೂರಿನಲ್ಲಿ ಸುಮಾರು ಕಡೆ ಮರಗಳು ಒಣಗಿ ಕೊಂಬೆಗಳು ಅನಾಹುತಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಅಂತ ಕೊಂಬೆಗಳನ್ನ ತರಿಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.